ಗುಡ್ ಅರ್ತ್ ಅಂತ ಕೆಂಗೇರಿ ಬೇಸಿಕ್ಲಿ it's good. ಒಂದು 60 ಎಕರೆ ಇದು ಟೋಟಲ್. ಒಂದು ಹೆಚ್ಚು ಕಡಿಮೆ 600 ಮನೆ ಇದೆ ಎಲ್ಲ. ಫುಲ್ ಸಸ್ಟೈನಬಲ್ ಲಿವಿಂಗ್ ಒಂಥರ. ಗೋಡೆ ಗಿಡ ಎಲ್ಲ ಮಣ್ಣಲ್ಲಿ ಕಟ್ಟಿರೋದು ಒಂಥರ. ನಮ್ಮ ಅಚ್ಯುತ್ ಕುಮಾರ್ ಅವರು ಇಲ್ಲೇ ಇರೋದು, ಹರಿಪ್ರಿಯ ಅವರಿದ್ದಾರೆ. ಕೂತ್ಕೋಬಹುದು ಇಲ್ಲಿ, ನಾವು ಸಂಜೆ ಹೊತ್ತು ಮಕ್ಳು ಆಟ ಆಡ್ಬೋದು. ಸೊ it's absolutely safe ಒಂಥರ. ಕೋಟಾ ಸ್ಟೋರಿಂಗ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. 50 ರೂಪಾಯಿ ಸ್ಕ್ವೇರ್ ಫೀಟ್. ಇಟಾಲಿಯನ್ ಮಾರ್ಬಲ್ಗೆ 200 ರೂಪಾಯಿ ಕೊಡ್ತೀವಿ, ಇಲ್ಲ ಅಂದ್ರೆ ಸುಮ್ಮನೆ. ಈ ತರ ಇಲ್ಲಿ ಹೊರಗಡೆ ಒಂದು ಸಣ್ಣ ಗಾರ್ಡನ್ ಇದೆ. We approach life and things has been lil different ಒಂಥರ, ಬೇರೆ ತರ. ಎಸ್ ಸರ್, ಇದು ನಮ್ಮ ಫಸ್ಟ್ ಫ್ಲೋರು. ಇಲ್ಲಿ ಕೂಡ ಒಂದು ಬಾಲ್ಕನಿ ಇದೆ.
ಈ ವ್ಯೂ ಇದೆಯಲ್ಲ, ಇದು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ.
ದುಡ್ಡು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಬಟ್ ಅದ್ರೊಟ್ಟಿಗೆ ಮೇರೇನು ಎಲ್ಲ ಒಂದು ಕಾಂಬಿನೇಷನ್ ಆಗಿದ್ರೇನೆ ವರ್ಕ್ ಆಗೋದು. ಅದೊಂಥರ ಒಂದು ಬಾಳೆ ಎಲೆ ಊಟ ಲೈಫ್.
ಏನಾಗಲಿ ಮುಂದೆ ಸಾಗುನಿ.
ಒಂದು ಯಶಸ್ಸು, ಒಂದು ಸಕ್ಸಸ್ಸು ಜಗತ್ತಿಗೆ ನಿಮ್ಮನ್ನು ಯಾರು ಅಂತ ತಿಳಿಸ್ಕೊಡುತ್ತಂತೆ. ಅದೇ ಒಂದು ಫೇಲ್ಯೂರ್, ಒಂದು ಸೋಲು ನಿಮಗೆ ಜಗತ್ತೇನು ಅಂತ ತಿಳಿಸ್ಕೊಡುತ್ತಂತೆ. ಸ್ನೇಹಿತರೆ, ಎಂಥ ಒಳ್ಳೆ ಮಾತಲ್ವಾ? ಇಂಡಿಯಾ ಸ್ವೀಟ್ ಹೌಸ್ ಅಂತನ್ನುವ ಸಂಸ್ಥೆಯನ್ನು ಕಟ್ಟಿ ಬರೀ ಕರ್ನಾಟಕ, ಬೆಂಗಳೂರು ಮಾತ್ರ ಅಲ್ಲ, ಭಾರತದಲ್ಲಿ, ಅಮೇರಿಕದಲ್ಲಿ, ಜೊತೆಗೆ ಆಸ್ಟ್ರೇಲಿಯಾದಲ್ಲೂ ಕೂಡ ನಮ್ಮ ತಾಜಾ ಕರ್ನಾಟಕದ ಸಿಹಿ ತಿಂಡಿಗಳನ್ನು ಪರಿಚಯಿಸ್ತಿರುವಂತಹ ಇಂಡಿಯಾ ಸ್ವೀಟ್ ಹೌಸ್ನ ವಿಶ್ವನಾಥ್ ಮತ್ತು ಶ್ವೇತಾ ಅವರ ಬದುಕಿನ ಯಶೋಗಾಥೆಗೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕುಂಬಳಗೂಡು ಹತ್ರ ಕಂಬಿಪುರ ಅಂತ ಒಂದು ಏರಿಯಾ, ಇಲ್ಲೊಂದು ಒಳ್ಳೆ ವಿಲ್ಲಾ ಪ್ರಾಜೆಕ್ಟ್, ಒಂದು ಒಳ್ಳೆ ವಿಲ್ಲಾ ಇದೆ. ಅಲ್ಲಿ ನಮ್ಮ ವಿಶ್ವನಾಥ್ ಮತ್ತು ಶ್ವೇತಾ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವ್ರ ಬದುಕು ಹೇಗಿದೆ ತಿಳ್ಕೊಳ್ಳೋಣ, ಅವ್ರ ಹೋರಾಟ ಹೇಗಿತ್ತು, ಹೇಗೆ ಕಟ್ಟಿದ್ರು ಇಂಡಿಯಾ ಸ್ವೀಟ್ ಹೌಸು ತಿಳ್ಕೊಳ್ಳೋಣ. ಏನಂತೀರಾ? Meet Mister Vishwanath, India Sweet ಹೌಸ್ನ ಪ್ರವರ್ತಕರಲ್ಲಿ ಒಬ್ಬರು.
ಸರ್, ಇದು ಗುಡ್ ಅರ್ತ್ ಅಂತ ಇದು ಪ್ರಾಪರ್ಟಿ ಡೆವಲಪ್ ಮಾಡಿದ್ದಾರೆ ಓವರ್ ಆಲ್. ಹಾಂ, ಗುಡ್ ಅರ್ತ್ ಅಂತ ಕೆಂಗೇರಿ ಬೇಸಿಕ್ಲಿ, ರೈಟ್ ಅಲ್ವಾ?
ಓಕೆ,
ಸೊ ನಮ್ಮ RR Nagar medical college ಹಿಂಭಾಗ ಮಾಡಿದ್ದಾರೆ. It's good. ಒಂದು 60 ಎಕರೆ ಇದು ಟೋಟಲ್. ಒಂದು ಹೆಚ್ಚು ಕಡಿಮೆ 600 ಮನೆ ಇದೆ ಎಲ್ಲ. ಇಂಡಿಪೆಂಡೆಂಟ್ ವಿಲ್ಲಾಸು ಈ ಥರ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಎನ್ವೈರನ್ಮೆಂಟ್ ಒಂಥರ, ಫುಲ್ ಸಸ್ಟೈನಬಲ್ ಲಿವಿಂಗ್ ಒಂಥರ.
ಏನಂದ್ರೆ
ಎಲ್ಲ ಸಸ್ಯ ಈಗ ನೋಡಿ, ಎಲ್ಲ ಗೋಡೆ ಗಿಡ ಎಲ್ಲ ಮಣ್ಣಲ್ಲಿ ಕಟ್ಟಿರೋದು ಒಂಥರ, ಈ ಥರ ಕಲ್ಲು ಬಳಸಿರೋದು. ಓಕೆ, ಟೋಟಲ್ ವಾಟರ್ ಎಲ್ಲ ಫುಲ್ಲು ಏನೋ ರೀಸೈಕಲ್ ಮಾಡ್ತಾರೆ ಆ ಥರ, ಈ ಥರ ಸೋಲಾರ್ ಬಳಸ್ತಾರೆ.
ರೀಸೈಕಲ್ ಆಗುತ್ತೆ, ಸೋಲಾರ್ ಬಳಸ್ತಾರೆ ಬಹುಶಃ.
ಹಾಂ, ಅದೆಲ್ಲ ಮಾಡ್ತಾರೆ ಸರ್.
ಒಂದು ಗ್ರಾಮದ ಕಲ್ಪನೆ.
ಆ ಥರ ಇದೆ ಒಂಥರ ಫ್ರ್ಯಾಂಕ್ಲಿ ಹಂಗಿದೆ.
ಓ ಓಕೆ,
ಪಕ್ಕದ ಮನೇಲಿ ಯಾರಿದ್ದಾರೆ, ಎತ್ತ ಅವ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಎಲ್ಲರೂ ಗೊತ್ತು, ಏನು ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಸಹಾಯ ಆಗುತ್ತೆ ಒಂಥರ.
Very good.
So it's very nice ಒಂಥರ.
ಓ
ಒಂಥರ I should say modern living in the olden days ಅನ್ನೋದ್ರ ಥರ ಹಂಗಿದ್ದೀವಿ.
ಓ DVG ಹೇಳ್ದಾಗೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ.
ಅಬ್ಬಾ, super opening, right.
Nice, very nice. ತುಂಬ ಚೆನ್ನಾಗಿದೆ.
Pleasure, pleasure.
But ಇಲ್ಲಿ ಭಾಳ ದೊಡ್ಡ ದೊಡ್ಡವರೇ ಶ್ರೀಮಂತರು ಇರೋದು ಅಂತೆಲ್ಲ ಕೇಳ್ಪಟ್ಟಿದ್ದೀನಿ.
Yeah, ಏನಿಲ್ಲ ಸರ್, ಸ್ವಲ್ಪ ಎಲ್ಲ ವಿಚಿತ್ರವಾಗಿ ಯೋಚನೆ ಮಾಡೋರು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಹಂಗೆ ಹೇಳ್ತೀನಿ ನಾನು. ಶ್ರೀಮಂತಿಕೆ ಬರೀ ಹಣದಲ್ಲಿಲ್ಲ, ಹೃದಯ ಶ್ರೀಮಂತಿಕೆ, ಬುದ್ಧಿಲ್ ಶ್ರೀಮಂತಿಕೆ, ಜನಗಳಂತೂ ಖಂಡಿತ ಇದ್ದಾರೆ ಇಲ್ಲಿ.
ಹಾಂ, ಗ್ರೇಟ್. ಸೊ ಬಹಳ ಸಿಹಿಯಾದ ಜನ ಇದ್ದಾರೆ. ಯಾಕೆ ಗೊತ್ತಾ, ಇಂಡಿಯಾ ಸ್ವೀಟ್ ಹೌಸ್ನವರು ಇದ್ದಾರೆ ಇಲ್ಲಿ, ಅದಕ್ಕೋಸ್ಕರ.
ಹೌದು ಸರ್.
ಸೊ ನಾನು ನಿಮ್ಮ ವೆಬ್ಸೈಟ್ ನೋಡ್ತಾ ಇದ್ದೆ, ಬರೀ ಭಾರತ ಮಾತ್ರ ಅಲ್ಲ, ಅಮೆರಿಕದಲ್ಲೂ ಇದ್ದೀರಿ, ಆಸ್ಟ್ರೇಲಿಯಾದಲ್ಲೂ ಇದ್ದೀರಿ.
ಬನ್ನಿ. ಹಾ, ಹೌದು ಸರ್. ಯಾ, ಈಗ ಟೋಟಲಿ ಒಂದು 33 ಬ್ರಾಂಚ್ ಆಗಿದೆ.
ಒಟ್ಟು ಎಷ್ಟು ಬ್ರಾಂಚಸ್?
ಇನ್ನೊಂದು 4 ಬ್ರಾಂಚ್ ರೆಡಿ ಆಗಿದೆ ಒಂಥರ. ಜಸ್ಟ್ ಈಗ ಇನ್ನೇನು ಪಿತೃಪಕ್ಷ ಎಲ್ಲ ಮುಗಿಲಿ, ಇದು ನವರಾತ್ರಿಲಿ ಓಪನ್ ಮಾಡೋಣ ಅಂತ ಕಾಯ್ತಾ ಇದ್ವಿ.
ಗ್ರೇಟ್. ಸೊ ಅವರ ಈ ಹತ್ತತ್ರ 40 ಬ್ರಾಂಚ್ಗಳಿಗೆ ಒಳ್ಳೆಯದಾಗಲಿ.
ಯಾ,
ಇಂಡಿಯಾ ಸ್ವೀಟ್ ಹೌಸ್ ಕರ್ನಾಟಕದ ಹೆಮ್ಮೆಯ ಬ್ರ್ಯಾಂಡ್, ಕನ್ನಡಿಗರು ಕಟ್ಟಿರುವಂಥ ಬ್ರ್ಯಾಂಡ್. ಸೊ ಶುಭವಾಗಲಿ ಅಂತ ಕೇಳ್ಕೊಂಡು ಬನ್ನಿ ಅವ್ರ ಮನೆಗೆ ಹೋಗೋಣ. ನೀವು ಹೇಳಿದಾಗ ಒಂದು ಹಳ್ಳಿ ಫೀಲ್ ಸರ್, ಹಳ್ಳಿ ಫೀಲ್ ವಿತ್ ಮಾಡರ್ನ್ amenities.
ಹೌದು ಸರ್, ಹೌದು ಹೌದು ಹೌದು. ಎಲ್ಲ ಬ್ಯೂಟಿಫುಲ್ ಆಗಿದೆ. ಭಾಳ ಜನ ಎಲ್ಲ if U C ಇವರು ಎಲ್ಲರೂ ಪರಿಚಯದವರೇ ಒಂಥರ.
Okay,
ನಮ್ಮ ಅಚ್ಯುತ್ ಕುಮಾರ್ ಅವರು ಇಲ್ಲೇ ಇರೋದು, ಹರಿಪ್ರಿಯ ಅವರಿದ್ದಾರೆ.
ಹೌದಾ? ಓ, ಹರಿಪ್ರಿಯ ವಸಿಷ್ಠ.
ಓಕೆ, ಹೊಸ ಹಾಂ ಹಾಗೆ.
ಓಕೆ, ಹಾಂ,
ಸೊ ಈ ಥರ ಎಲ್ಲ ಭಾಳಷ್ಟು ಜನ ಇದ್ದಾರೆ sir. In all melt just show you ಒಂದು ಸ್ಮಾಲ್ ಕಮ್ಯುನಿಟಿ ತೋರಿಸ್ತೀನಿ ಬನ್ನಿ.
oh great sir. ಬನ್ನಿ ಬನ್ನಿ ನೋಡೋಣ. ಸೊ ಇದು ಒಬ್ಬರು ಮನೆ, ಅದೊಬ್ಬರು ಮನೆ.
ಹಾಂ ಹೌದು, ಪ್ರತಿಯೊಂದು ಮನೆಗೂ ಕೂಡ ಒಂದು ಮುಂದೆ ಜಗಲಿ ಥರ, ಹಿಂದೆ ಬ್ಯಾಕ್ ಯಾರ್ಡು, ಈ ಥರ ಎಲ್ಲದಕ್ಕೂ ಇದೆ ಒಂಥರ. ನೋಡಿ, ಈ ಥರ ಇದು ಫ್ರಂಟ್ ಗಾರ್ಡನ್ನು, ಇದು ಮನೆ ಫ್ರಂಟ್ ಇದು ಒಬ್ರದ್ದು, ಪ್ಲಸ್ ಹಿಂದೆಗಡೆ ಇರುತ್ತೆ.
ಇದು ಮನೆ ಫ್ರಂಟ್ ಇದು. ಹಾಂ, ಓಕೆ
ಒಂದು ಇಷ್ಟು ಮನೆ ಸಮುಚ್ಚಯಕ್ಕೆ ಈ ಥರ ಸೆಂಟ್ರಲ್ ಒಂದು ಏರಿಯಾ ಸಿಗುತ್ತೆ. ಈ ಥರ if U C ಹಾಂ ಒಂದು 5-6 ಮನೆಗೆ ಮಧ್ಯದಲ್ಲಿ ಈ ಥರ ಒಂದು ಅಂಗಳ ಕೂತ್ಕೋಬೋದು.
ಓಕೆ. ಒಂದು ಎರಡು, ಒಂದು 5-6 ಮನೆ ಮಧ್ಯದಲ್ಲಿ ಈ ಥರದೊಂದು ಅಂಗಳ. ಹ್ಞೂ,
ಇಲ್ಲಿ ನಾವು ಸಂಜೆ ಹೊತ್ತು ಮಕ್ಳು ಆಟ ಆಡ್ಬೋದು. ಸೊ it's absolutely safe ಒಂಥರ.
ಓಕೆ.
ಯಾರಿಗೂ ಆ ಥರ ಇದಿಲ್ಲ. ಸ್ಕೂಲಿಂದ ಬಂದಮೇಲೆ ಹುಡುಗರುಗಳಿಗೆ ಅವೆಲ್ಲ ಏನಿಲ್ಲ ಒಂಥರ.
ಮನೆ ಒಳಗಡೆ ಬೀಗ ಹಾಕಿ ಕೂರಿಸ್ಬೇಕು ಅಂತಿಲ್ಲ. ಗ್ರೇಟ್.
ಸೊ ಬೇಸಿಕ್ಲಿ ಅವ್ರಿಗೋಸ್ಕರ ಏನೋ we thought shifting here kind of make sense ಅಂತ. ಒಂದು ಪಾಸ್ಟ್ 2 ಇಯರ್ಸಿಂದ we are here.
ಓಕೆ Okay.
School ಮಕ್ಕಳು ಸ್ಕೂಲ್ ಇರೋ ಟೈಮಲ್ಲಿ ಇಲ್ಲಿರ್ತೀವಿ, ಶನಿವಾರ ಭಾನುವಾರ ಮಲ್ಲೇಶ್ವರಮಲ್ಲಿ ಇರ್ತೀವಿ. ಬೇಸಿಕ್ಲಿ ಮನೆ ಎಲ್ಲ ಮಲ್ಲೇಶ್ವರಮ್ಮು, ತಂದೆ ತಾಯಿ ಎಲ್ಲ
ಓ, ಸಂಪಿಗೆ ರಸ್ತೆಯ ಹುಡುಗ.
ಹಂಗೆ ಹೇಳ್ಬೋದು ಒಂಥರ.
Okay, Very good.
So we are there.
ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಹಳ್ಳಿಗಳಲ್ಲಿ ಇರ್ತಿದ್ವಲ್ಲ ಈ ಜಗಲಿ ಕಟ್ಟೆಗಳು, ಹಿತ್ತಲು ಬಾಗಿಲು, ಆಮೇಲೆ ಅಕ್ಕಪಕ್ಕದ ಮನೆಯವರು ಏನು ಮಾಡ್ತಾರೆಲ್ಲ ಕೇಳೋದು, ಸೊ ಆ ಥರದೊಂದು ವ್ಯವಸ್ಥೆ.
ಹ್ಞೂ ಯಾ, ಚಲೋ.
ಗ್ರೇಟ್. ಸೊ ಗುಡ್ ಅರ್ತ್ ಅಂತ ಒಂದು ಕಂಪನಿನ.
ಗುಡ್ ಅರ್ತ್ ಅಂತಲೇ ಒಂದು ಕಂಪ್ನಿ ಸರ್. ಇದೆಲ್ಲ ನಮ್ಮ ನೇಬರ್ಸು.
ಓ,
ಇಲ್ಲೊಂದು ಸಣ್ಣ ಪಾಂಡ್ ಥರ ಇದೆ ಒಂಥರ ಓವರ್ ಆಲ್.
ಹ್ಞೂ ಹ್ಞೂ ಹ್ಞೂ.
ಹಾಯ್.
ಸೊ ಬನ್ನಿ ಎಲ್ಲ welcome, ಸ್ವಾಗತ. ಬಲಗಾಲಿಟ್ಟೆಲ್ಲ ಒಳಗಡೆ ಬನ್ನಿ.
ಯಾ,
ನಮಸ್ಕಾರ. ಮನೆ ಗಣ್ಯರನ್ನ ಪರಿಚಯಿಸಿ.
ಏನ್ ಹಂಗೇನಿಲ್ಲ ಸರ್, ವೀರೇಶ್ ಅವರು ಅಂತ. ಓಕೆ, ಹೊಸದಾಗಿ ಮದುವೆ ಆಗಿದ್ದೀವಿ. ಸೊ ಅದಕ್ಕೆ ನಿಮ್ಗೆಲ್ಲ ಪರಿಚಯ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸರ್ ಮನೆಗೆ ಬರಬೇಕು ಅಂತ ಹೇಳಿದ್ದೀನಿ. ಅವ್ರ ಮನೆಯವರು ಅವರು.
Okay. Oh hello, hi, Param, Veena.
okay, ಹೌದು sir.
Okay,
Basically Veeresh ಅವರು ಒಂದು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಅದನ್ನ ಸಾಕಾಯ್ತು ಅಂತ ಬಿಟ್ಟು ಚಾಟ್ ಟೈಮ್ಸ್ ಅಂತ ಒಂದು ಸಂಸ್ಥೆ ಶುರು ಮಾಡಿದ್ರು.
Chat Times.
ಹೌದು, ಬರೀ ಚಾಟ್ಸ್ ಮಾಡೋದು.
ಹಾಂ, ಬನ್ನಿ ಬನ್ನಿ.
ಓಕೆ, ಶ್ವೇತಾ
ಹೇಗಿದ್ದೀರಿ ಮೇಡಮ್?
ಗುಡ್, ಖುಷಿ ಆಯ್ತು ನಿಮ್ಮನ್ನ ನೋಡಿ.
ನಿಮ್ಮ ಬಗ್ಗೆ ಭಾಳ ಇನ್ಸ್ಪೈರ್.
ಅಲ್ಲ, ಸಿಸ್ಟರ್ಸ್ ಎಲ್ಲ US ಅಲ್ಲಿ ಇದ್ದಾರೆ.
ಓಕೆ,
ನಿಮ್ಮ ಎಪಿಸೋಡ್ ರಿಲೀಸ್ ಆಯ್ತು ಅಂತ ಅವ್ರು ನನ್ಗೆ ಅಲ್ಲಿಂದ ಫೋನ್ ಮಾಡಿ ಹೇಳ್ತಾರೆ.
ಓ thank you. ನಿಮ್ಮ ಸಿಸ್ಟರ್ ನಮಸ್ಕಾರ ಹೇಳಿ. ಚಾಟ್ ಟೈಮ್ಸ್ ಬಗ್ಗೆ ಏನು ಹೇಳ್ತೀರಿ ಸರ್?
ಕೂತ್ಕೊಳ್ಳಿ ಪ್ಲೀಸ್. ಹಾ,
ಸರ್, ಅದೇ ಅವರು ಇನ್ಫೋಸಿಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಸರಿ ಸಾಕಾಯ್ತು ಅಂತ ಅಂದ್ಬಿಟ್ಟು ಚಾಟ್ಸ್ ಸಂಸ್ಥೆ ಶುರು ಮಾಡಿದ್ರು ಒಂದು. ಓಕೆ, ಬರೀ ಚಾಟ್ಸ್, ಸ್ಟ್ರೀಟ್ ಫುಡ್ ಏನಿದೆ ಅದನ್ನ ಆರ್ಗನೈಸ್ಡ್ ಆಗಿ ಹೈಜಿನಿಕ್ ಆಗಿ ಹೆಂಗ್ ಮಾಡೋದು ಅಂತ ಒಂದು ಇದನ್ನ ಶುರು ಮಾಡಿದ್ರು ಅವರು. ಅವ್ರ ಮೇಡಮ್ ಎಲ್ಲ ಒಂಚೂರು ಅವ್ರಿಗೆ ಜೊತೆ ಸೇರಿ ಅವಾಗ ಶುರು ಮಾಡಿದ್ದು.
ಆಮೇಲೆ ಹಿಂಗೆ ನಡೀತಿರುವಾಗ ನಾವು ಇಂಡಿಯಾ ಸ್ವೀಟ್ ಹೌಸ್ ಶುರು ಮಾಡಿದಾಗ ಸ್ವೀಟ್ ಒಟ್ಟಿಗೆ ಒಂಚೂರು ಖಾರ ಇರಲೇಬೇಕಲ್ಲ, ಬರೀ ಸ್ವೀಟ್ ಇದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಚಾಟ್ ಟೈಮ್ಸ್ ಇಂಟಿಗ್ರೇಷನ್ ಬೇಕು ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಮಾಡಿದಾಗ ನಮ್ಮ ಮೊದಲನೇ ಸ್ಟೋರಿಂದನೂ ಕೂಡ ಪ್ರತಿಯೊಂದು ಸ್ಟೋರಲ್ಲೂ ನಮ್ಮ ಚಾಟ್ಸ್ ಏನಿದೆ ಚಾಟ್ ಟೈಮ್ಸ್ದೇ ಆಗಿತ್ತು. ಒಂದು ವರ್ಷ once when we got together and ನಮ್ಮ ವರ್ಕಿಂಗ್ ಪ್ಯಾಟ್ರನ್ ಅವ್ರದ್ದಿದೆ, ಓವರ್ ಆಲ್ ಒಬ್ರಿಗೊಬ್ರದ್ದು ಒಂದು ಸಿನರ್ಜೀಸ್ ಚೆನ್ನಾಗಿ ಇದ್ದಾದಮೇಲೆ we thought why don't we merge both the companies ಅಂತ ಹೇಳಿ ಎರಡು ಕಂಪ್ನೀಸ್ನ ಮರ್ಜ್ ಮಾಡಿ ಒಂದು ವ್ಯವಹಾರಿಕ ಮದುವೆ ಆದ್ವಿ ಒಂಥರ.
ಸರ್ ಮಗಳು ಸರ್
ಹೌದು, ಮಗಳು 4 ವರ್ಷ ಇವಳಿಗೆ. ಓಕೆ, ಸೊ ಕೃಷ್ಣ ಅಂತ.
ಹೆಸರು ಕೃಷ್ಣ ಅಂತನಾ?
ಹೌದು.
ನನ್ನ ಮಗನ ಹೆಸರು ಕೃಷ್ಣ.
ಇದೊಂದು 2,500 square feet villa, Good Earth Malhar ಅಂತ. ಇದು ನಾವು ಕಂಬಿಪುರದಲ್ಲಿರೋದು ಇವಾಗ. ಸೊ ಇದ್ರಲ್ಲಿ ಬೇರೆ ಬೇರೆ ಕ್ಲಸ್ಟರ್ಸ್ ಇದೆ. ನಾವಿರೋದು ಮೊಸೈಕ್ ಅನ್ನೋ ಒಂದು ಕ್ಲಸ್ಟರ್ ಅಲ್ಲಿ. ಸೊ ಇದು ಪೂರ್ತಿ ಈಕೋ ಫ್ರೆಂಡ್ಲಿ ಥೀಮ್ ಅಲ್ಲಿ ಅವರು ರೋ ವಿಲ್ಲಾಸ್ ಮಾಡಿದ್ದಾರೆ. ಅಂತಂದ್ರೆ ನೀವು ಎಕ್ಸ್ಪೋಸ್ಡ್ ಬ್ರಿಕ್ಸ್ ನೋಡ್ಬೋದು. ಆಮೇಲೆ ಇವರೆಲ್ಲ ಇವ್ರದ್ದು ವೇ ಆಫ್ ಕನ್ಸ್ಟ್ರಕ್ಷನ್ ಏನಂದ್ರೆ, ಇವಾಗ ನೀವು ಮಣ್ಣು ಏನ್ ತೋಡ್ತೀರಾ ಅದರಲ್ಲೇ ಬ್ರಿಕ್ಸ್ ಮಾಡ್ಕೊಂಡು ಮನೆಗಳನ್ನ ಕಟ್ತಾರೆ. ಅಂಡ್ ನೋ ವೇಸ್ಟ್, ಅಂದ್ರೆ ಆದಷ್ಟು ಲೋ ವೇಸ್ಟ್ ಕ್ರಿಯೇಟ್ ಮಾಡಬೇಕು ಅಂತ ಜನಕ್ಕೆ ಇಲ್ಲಿ ತುಂಬಾ ಎಜುಕೇಟ್ ಮಾಡ್ತಾರೆ. And wet waste, dry waste ಅಲ್ಲಿ ವೆಟ್ ವೇಸ್ಟ್ ಅವ್ರು ಕಲೆಕ್ಟೇ ಮಾಡಲ್ಲ ಆಕ್ಚುಲಿ. ನಮ್ಮ ಮನೆದು ಕಾಂಪೋಸ್ಟಿಂಗ್ ನಾವೇ ಮಾಡ್ಕೋಬೇಕು.
ಹಸಿ ಕಸ ಕಲೆಕ್ಟ್ ಮಾಡಲ್ಲ, ಈ ಗಾಡಿಗೆ ಬರಲ್ಲ ವಿಜಯ ನೋಡ್ಕೊಂಡು ಏನು ಮಾಡ್ತೀರಿ ಅದನ್ನ ಕಸ?
ಹಸಿ ಕಸ ಅವ್ರು ಕಲೆಕ್ಟೇ ಮಾಡಲ್ಲ, ಏನು ಬರಲ್ಲ ಇಲ್ಲಿ. ಸೊ ನಮ್ದು ಬ್ಯಾಕ್ ಯಾರ್ಡ್, ಎಲ್ಲ ಮನೆಗೂ ಬ್ಯಾಕ್ ಯಾರ್ಡ್ ಕೊಟ್ಟಿರ್ತಾರೆ, ಹಿತ್ಲು.
ಅಂದ್ರೆ ಹಿತ್ಲು.
ಹಾ ಹಾ ಅದೇ ತರ ಮುಂದ್ಗಡೆನೂ ಅಂಗಳ ಇರುತ್ತೆ. ಸೊ ಅಲ್ಲಿ ಗಿಡ ಹಾಕೋದು ಅದಕ್ಕೆಲ್ಲ. ಸೊ ನಮ್ ಗೊಬ್ಬರ ನಾವೇ ಮಾಡ್ಕೊಂಡು ಅದನ್ನ ಅಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ಒಂದ್ ಆ ಬಿಲೀಫ್ ಸಿಸ್ಟಮ್ ಅಲ್ಲಿ.
ಓಕೆ,
ಮತ್ತೆ ಹಸಿರು ದಳದವರು ಡ್ರೈ ವೇಸ್ಟ್ ಎಲ್ಲ ಕಲೆಕ್ಟ್ ಮಾಡಿ ಏನೇನ್ ರೀಸೈಕಲ್ ಮಾಡ್ಬೋದು ಅದ್ರದ್ದು ಸೆಗ್ರಿಗೇಷನ್ ಮಾಡಿ, ಈ ವೇಸ್ಟ್ ಅಂದ್ರೆ ಎಲೆಕ್ಟ್ರಾನಿಕ್ ವೇಸ್ಟ್ ನ ಸೆಪರೇಟ್ ಮಾಡಿ, ಈ ತರ ಒಂದು ಇದ್ರಲ್ಲಿ ಮಾಡ್ತಾರೆ ಇಲ್ಲಿ ಆದಷ್ಟು. ಆಮೇಲೆ ಜನನು ಇವಾಗ ಸಪೋಸ್ ಈಗ ನನಗೇನೋ ಒಂದ್ ಪದಾರ್ಥ ಯೂಸ್ ಆಗಲ್ಲ ಅಂತ ನಾನ್ ಅನ್ಕೊಂಡ್ರೆ ಅದನ್ನ ನಾವು ಸೀದಾ ಜನರಲಿ ಡಸ್ಟ್ಬಿನ್ಗೆ ಹಾಕ್ತಿವಿ. ಬಟ್ ಇಲ್ಲ, ಆ ಥರ ಅಲ್ಲ, ನನಗಿದು ಯೂಸ್ ಆಗ್ತಿಲ್ಲ, ಇನ್ಯಾರನ್ನ ಬೇಕಾ ತಗೊಳ್ಳಿ ಅಂತ. ಅಂದ್ರೆ ಅದನ್ನ ಆದಷ್ಟು ವೇಸ್ಟ್ ಆಗಿ ಕ್ರಿಯೇಟ್ ಆಗದೆ ಇರೋ ತರ ನೋಡ್ತಾರೆ. ಈಗ ಸಪೋಸ್ ಏನೋ ಮನೆಗೆ ಪಾರ್ಸೆಲ್ ಬಂದಿರತ್ತೆ, ಒಂದ್ ಕಾರ್ಟನ್ ಬಾಕ್ಸ್ ಬಂದಿರತ್ತೆ ಅನ್ಕೊಳ್ಳೋಣ. ನಾವು ಜನರಲಿ ಸಿಟಿಲಿ ಏನ್ ಮಾಡ್ತೀವಿ, ಆ ಕಾರ್ಟನ್ ಬಾಕ್ಸ್ನ ಬಿಸಾಕ್ತಿವಿ, ಅಥವಾ ಪ್ರಾಬಬ್ಲಿ ನಮಗೆ ಮುಂದೆ ಯೂಸ್ ಆಗತ್ತೆ ಅಂದ್ರೆ ಇಟ್ಕೋಬಹುದು. ಬಟ್ ಭಾಗಶಃ ಅದನ್ನ ವೇಸ್ಟ್ ಆಗಿ ಹೋಗೋದೇ ಜಾಸ್ತಿ. ಬಟ್ ಇಲ್ಲಿ ಹಾಗಲ್ಲ, ಇದನ್ನ ನಮ್ಮನೆ ಮುಂದೆ ಇಟ್ಟಿರ್ತೀವಿ. ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಒಂದು ಎಂಟೈರ್ ಕಮ್ಯುನಿಟಿ ಒಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಅದ್ರಲ್ಲಿ ಹಾಕ್ತಾರೆ. ಒಂದು ಈ ಡೈಮೆನ್ಷನ್ ಅಪ್ರಾಕ್ಸಿಮೇಟ್ಲಿ ಒಂದು ಕಾರ್ಟನ್ ಬಾಕ್ಸ್ ಇದೆ, ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ, ಯಾರ್ಗನ ಬೇಕಾದ್ರೆ ಇಲ್ಲಿ ಇಂಥ ಜಾಗದಲ್ಲಿ ಇಟ್ಟಿರ್ತೀವಿ ತಗೊಳ್ಳಿ ಅಂತ. ಆ ತರ ಒಂದು ಕಮ್ಯುನಿಟಿ ಲಿವಿಂಗ್. ಊಟ ಕೂಡ ಅಷ್ಟೇನೆ, ಯಾವ್ದು ಹಂಗೆ ವೇಸ್ಟ್ ಆಗದೆ ಇರೋ ತರ. ಇವಾಗ ನಾನು ಎಕ್ಸ್ಟ್ರಾ ಪೋರ್ಷನ್ ಮಾಡಿದೀನಿ, ನಮ್ಮನೇಲಿ let's say ಒಂದೆರಡು ಪೋರ್ಷನ್ ಇಬ್ರಿಗಾಗಷ್ಟು ಬಿಸಿಬೇಳೆ ಬಾತಿದೆ, ಯಾರಿಗಾನ ಬೇಕಾದ್ರೆ ಬಂದ್ ತಗೊಂಡ್ ಹೋಗಿ.
It's like that.
ತಗೊಂಡು ಹೋಗ್ತಾರೆ.
ತೊಗೊಂಡು ಹೋಗ್ತಾರೆ.
ಹೌದು,
ತುಂಬಾ ಇವಾಗ 2 ವರ್ಷ 2 ವರ್ಷದಕ್ಕೇನೋ ಸೂಟ್ ಆಗೋ ಥರ ನಾವೇನೋ ಆಟ ಸಾಮಾನು ತಂದಿರ್ತೀವಿ. ಅದೇ ಅವ್ರು 4 ವರ್ಷ ಆದ್ಮೇಲೆ ಪ್ರಾಬ್ಲಿ ಅದನ್ನ ಆಡೋದೇ ಇಲ್ಲ ಅವರು. ಅದನ್ನ ಏನ್ ಮಾಡ್ತೀವಿ, ಎಲ್ಲ ಮತ್ತೆ ಬಿಸಾಕ್ತಿವಿ ಅಥವಾ I mean ಆ ಥರನೇ ಆಗೋದು ಜನರಲಿ. ಇಲ್ಲಿ ಹಾಗಾಗಲ್ಲ, ಅದನ್ನ ಹುಷಾರಾಗಿ ಎತ್ತಿಟ್ಬಿಟ್ಟು ಇವಾಗ ನೋಡಿ ಇಲ್ಲಿ ಆಟ ಸಾಮಾನುಗಳಿದೆ ನನ್ನ ಮಗಳದು, ಇದ್ರಲ್ಲಿ ಒಂದೂ ನಾವು ತಗೊಂಡಿದ್ದಲ್ಲ.
ಇವು
ಒಂದಂದ್ರೆ ಒಂದು ಸಾಮಾನು ಈ ಅಡ್ಗೆ ಸೆಟ್ಟಿಂದ ಹಿಡಿದು ಆ ಟೇಬಲ್ ಇಂದ ಹಿಡಿದು ಇದು ಯಾವುದು ನಾವು ದುಡ್ಡು ಹಾಕಿ ತಗೊಂಡಿರೋದಲ್ಲ.
ಆ ಟೇಬಲ್ಲು ಈ ಥರ ಗ್ರೂಪಲ್ಲಿ ಬಂದದ್ದು.
ಈ ತರ ಗ್ರೂಪಲ್ಲಿ ಇದೊಂದು ಈ ತರ ಬಿಲ್ಡಿಂಗ್ ಬ್ಲಾಕ್ಸ್ ಇದೆ ತಗೊಳ್ಳಿ ಅಂತ ಹೇಳ್ತಾರೆ, ಕಿಚನ್ ಸೆಟ್ ಇದೆ ತಗೊಳ್ಳಿ ಅಂತಾರೆ, ಈ ಸಾಫ್ಟ್ ಟಾಯ್ಸ್ ನಮ್ಮ ಮನೇಲಿ ಆಟ ಆಡಿದ್ ನಮ್ಮ ಮಕ್ಳು ಆಟ ಆಡಿದ್ದಾಯ್ತು ನೀವು ಬೇಕಾದ್ರೆ ತಗೊಳ್ಳಿ ಅಂತ ಹೇಳ್ತಾರೆ. ಈಗ ನಮ್ಮ ಮಗಳು ಆಡ್ಲಿ ಅಂತ ನಾವು ಆ ಥರನೇ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ತಗೊಂಡ್ ಈಗ ನಾವು ಜೋಪಾನ ಮಾಡಿ ನೆಕ್ಸ್ಟ್ ಅದನ್ನ ಹಾಗೆ ಪಾಸ್ ಮಾಡ್ತೀವಿ.
ಮೇನ್ ಉದ್ದೇಶ ಅದು ಒಂಥರ ಇಲ್ಲಿ ಕೊಡ್ಲಿಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇರೋರು ಯಾರು ಇಲ್ಲ ಹೆಚ್ಚು ಕಡಿಮೆ.
ಯಾರು ಇಲ್ಲ ಇಲ್ಲಿ.
ಬಟ್ ಏನಂದ್ರೆ ಮೇಯ್ನು ಒಂದು ಪದಾರ್ಥನ ಹೆಚ್ಚು ಸತಿ ಹೆಂಗೆ ಇದನ್ನ ರಿಯೂಸ್ ಮಾಡ್ಬೋದು ಅಂತಲ್ಲ. ಸೊ ಇವೆಲ್ಲ ಥಾಟ್ಸಿಂದ ಏನು ಅಂತಂದ್ರೆ ನಾವು ಏನೇ ನೋಡ್ತೀವಿ ಪ್ರತಿಯೊಂದು it's all ನಾವು ಏನು ತಿಳ್ಕೊಂತೀವಿ ಅದೇ ಅಲ್ವಾ, ಅದನ್ನ ನಾವು ಬಿಸ್ನೆಸ್ಸಲ್ಲಿ ಮತ್ತೊಂದರಲ್ಲಿ ನಮ್ಮ ಜೀವನದಲ್ಲೂ ಅಳವಡಿಸ್ತಾ ಇರ್ತೀವಲ್ಲ. ಇದನ್ನೆಲ್ಲ ನೋಡಿ ನಾವೀಗ ನಮ್ಮ ಸ್ಟೋರ್ಸಲ್ಲಿ ಏನು ಮಾಡಿದೀವಿ ಅಂದರೆ, ಯಾರು ನಮ್ಮ ಸ್ಟೋರ್ಸ್ಗೆ ಮನೆಯಿಂದನೇ ಸ್ವಂತ ಡಬ್ಬಿ ತೊಗೊಂಡು ಬಂದು ಸ್ವೀಟ್ಸು ಅಥವಾ ಏನೋ ತೊಗೊಂಡೋದ್ರೆ ಅವ್ರಿಗೆ 10% ಡಿಸ್ಕೌಂಟ್ ಕೊಡ್ತೀವಿ.
ಅಂದ್ರೆ ಇವಾಗ ನೀವು ಇನ್ನೊಬ್ರಿಗೆ ಗಿಫ್ಟ್ ಮಾಡೋವಾಗ ಪ್ಯಾಕೇಜಿಂಗ್ ಡಬ್ಬ ಬೇಕಾಗತ್ತೆ, ಅಥವಾ ನೀವು ಸಡನ್ಲಿ ಸ್ಟೋರ್ಗೆ ಹೋದೆ ನನಗೆ ಓಕೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂದವಾಗ ನೀವು ತಗೋತೀರಾ. ಬಟ್ ನೀವು ಇವಾಗ ನಮ್ಮನೆ ಇವಾಗ let's say ನೀವು ಬಂದಿದ್ದೀರಾ ಇವತ್ತು ನಮ್ಮ ಮನೆಗೆ, ನಿಮ್ಗೇನೋ ನಾವು ಸ್ವೀಟ್ ತರಬೇಕು ಅಂತ ಅನ್ನುವಾಗ ಪ್ಲ್ಯಾಂಡ್ ಅಲ್ವಾ ಅದು. ಸೊ ನಾ ಹೋಗಿ ತರೋವಾಗ ನಂದೇ ಡಬ್ಬಿ. ಇವಾಗ ಇಡ್ಲಿ ಚಟ್ನಿ ಹೇಗೆ ಇವಾಗ ತುಂಬ ಜನ ದರ್ಶಿನಿಗಳವರು ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ, ಅದೇ ಥರ ನಮ್ದು ಸ್ಟೀಲ್ ಡಬ್ಬ ವಾಟೆವರ್ ಡಬ್ಬ ತೊಗೊಂಡು ಹೋದ್ರೆ ನಾವು ಇವಾಗ 10% ಡಿಸ್ಕೌಂಟ್ ಕೊಡ್ತೀವಿ.
ಅವರೇ
ಆಮೇಲೆ ಬ್ಯಾಗು ತಗೋಬಾರ್ದು, ಏನು ತಗೋಬಾರ್ದು, ಮನೆಯಿಂದ ಬರ್ತಿದ್ದೀರಲ್ವಾ ಡಬ್ಬಿ ಬ್ಯಾಗು ನೀವೇ ತಗೊಂಡ್ ಬನ್ನಿ ಅಂತ.
ಸಿ, ಇದು ಎಲ್ಲರ ಹತ್ರ ದುಡ್ಡಿದೆ, ಮನುಷ್ಯರು ನಾವು. See, we are just one part of the overall universe creatures ಅಲ್ವಾ. ನಾವೇ ಎಲ್ಲದನ್ನು ಬಳಸ್ಬಿಡ್ತೀವಿ ಮಾಡ್ಬಿಡ್ತೀವಿ ಅನ್ನೋ ಉದ್ದೇಶ ಅಲ್ಲ. ಹಣದಿಂದ ಇವತ್ತು ಸಾಕಷ್ಟು ಕೊಳ್ಬೋದು, ಬಟ್ ಅದ್ರ ಹಿಂದೆ ಎಷ್ಟೋ ಪರಿಶ್ರಮ ಇರುತ್ತಲ್ಲ. ಒಂದು ಕ್ಯಾರಿ ಬ್ಯಾಗ್ ಅಥವಾ ಒಂದು ಸ್ವೀಟ್ ಬಾಕ್ಸ್ ಮಾಡಬೇಕು ಅಂದ್ರೂ ಎಷ್ಟೋ ಜನದ ಪರಿಶ್ರಮ ಇದಿರುತ್ತೆ.
ಅಲ್ಲ, ಈ ಮತ್ತಿ ಭೂಮಿ ನಮ್ ಜನ್ರೇಷನ್ ಮುಗಿಯಲ್ಲ ಅಲ್ಲ,
ದುಡ್ಡು ಸಣ್ಣದಿರ್ಬೋದು ಅದಕ್ಕೆ
ನಾವು ಎಲ್ಲ ಅನುಭವಿಸಿ ಹಾಳು ಮಾಡಿ
ಹಾಳು ಮಾಡಿ ಇಟ್ಬಿಟ್ರೆ.
ಮಾಡಬಾರ್ದು ಅಂತ. ಸೊ ಇವೆಲ್ಲ ಒಂದು ಸಣ್ಣ ಪುಟ್ಟ ಲರ್ನಿಂಗ್ಸ್ ಬೇಸಿಕ್ಲಿ. ಇದು ನೋಡಿ, ಇದು ಇನ್ಯಾರೋ ಮಕ್ಕಳು ಬಳಸಿದ್ದು, ಯೂಸ್ ಮಾಡಿದ್ದು. I mean
It's okay, ಏನ್ ಇವಾಗ ಅದೇನ್ ಪಳ್ಪಳ ಅನ್ಬೇಕಾಗಿಲ್ವಲ್ಲ, It's okay.
ಒಂಚೂರು ಏನೋ ಮುರಿದಿರುತ್ತೆ, ಓಕೆ.
ಆಮೇಲೆ ಇಲ್ಲಿ ತಿಂಗ್ಳಿಗೆ ಒಂದ್ಸತಿ ಈ ಟಾಯ್ಸ್ನ ಫಿಕ್ಸ್ ಮಾಡಕ್ಕೆ ಅಂತಾನೆ ಕರೆಸ್ತಾರೆ. ಅಂದ್ರೆ ಇವಾಗ ಏನೋ ಒಂಚೂರು ಮುರಿದೋಯ್ತು, ಅದನ್ನ ಮುರಿದೋಯ್ತಲ್ಲ ಅಂತ ಬಿಸಾಕ್ಬಿಡೋ ಹಂಗಿಲ್ಲ, ಟಾಯ್ಸ್ನ ರಿಪೇರಿ ಮಾಡೋರು ಬರ್ತಾರೆ.
ಈ ಒಂದು ಯಾವುದೋ ಒಂದು ಆ ಟೇಬಲ್ ಕಾಲ್ ಮುರಿದಿತ್ತು.
ಹಾ, ಅದನ್ನ ರಿಪೇರಿ ಮಾಡೋರು ಬರ್ತಾರೆ ಇಲ್ಲಿ. ಇಲ್ಲಿ ಬರ್ತಾರೆ ಕಮ್ಯುನಿಟಿಯವ್ರಿಗೆ ಒಂದ್ಸತಿ ಅನೌನ್ಸ್ ಮಾಡಿರ್ತಾರೆ ಮುಂಚೆನೆ, first Sunday of the month ಇಲ್ಲಿ ಬಂದು ಇಲ್ಲಿ ಕೂತಿರ್ತಾರೆ. ನಿಮ್ದು ಏನೇನ್ ಮುರಿದು ಎಲೆಕ್ಟ್ರಾನಿಕ್ ಇವಾಗ ಏನೋ ರಿಮೋಟ್ ಕಾರ್ಗಳು ಅಂತವೆಲ್ಲ ಎಲ್ಲಾನು ರಿಪೇರಿ ಮಾಡ್ಕೊಡ್ತಾರೆ.
ಈ ಥರ ಭಾಳ ರೀಯೂಸ್ ಆ್ಯಂಡ್ ರೀಸೈಕಲ್ ಬಗ್ಗೆ ಭಾಳ ಮಹತ್ವ ಇದೆ ಪ್ರತಿಯೊಂದರಲ್ಲೂ. ಆ್ಯಂಡ್ if U C, ಇಲ್ಲಿ ಹೊರಗಡೆ ಇರೋ ವೆಜಿಟೇಷನ್ನು ಅಷ್ಟೇ, ಪ್ಲ್ಯಾಂಟ್ಸ್ ಇದೆಲ್ಲ ಎಲ್ಲದನ್ನು ಕೂಡ ಒಂದೊಂದು ಪಕ್ಷಿಗಳಿಗೆ ಅಥವಾ ಸಣ್ಣ ಚಿಟ್ಟೆಗಳಿಗೆ ಮತ್ತೊಂದಕ್ಕೆ ಅಟ್ರಾಕ್ಟ್ ಆಗೋ ಅಂಥ ಸ್ಪೀಶೀಸ್ನೇ ಹುಡುಕಿ ಹುಡುಕಿ ನೇಟಿವ್ ಆಗಿರೋದನ್ನ ಪ್ಲಾಂಟ್ ಮಾಡಿದ್ದಾರೆ.
ಭಾಳ ತಲೆ ಕೆಡಿಸ್ಕೊಂಡು ವರ್ಕ್ ಆಗಿದೆ. ಆ್ಯಂಡ್ it's nice ಏನೋ ಟುಗೆದರ್ ಹಿಂಗೆ ಇರುವಾಗ ಏನಾಯ್ತು, ಎಲ್ಲರೂ ಸಾಮೂಹಿಕವಾಗಿ ನಾವು ಇರಲಿಕ್ಕೆ ಒಂಥರ ಕಮ್ಯುನಿಟಿ ಚೆನ್ನಾಗಿರುತ್ತೆ. ನಾವು ನಮ್ಮ ಕೈಲಾಗಿದ್ದು ಕಾಂಟ್ರಿಬ್ಯೂಷನ್ ನಾವು ಮಾಡ್ತೀವಿ.
ಸೊ ಈ ಥರ ಇಲ್ಲಿಂದ ಶುರು ಆದರೆ ಸೊ ಈ ನಮ್ಮ ಬದುಕಿನ ಮೂಲಕ ಅದು ಇಡೀ ಜಗತ್ತಿಗೆ ಪಸರಿಸ್ತಾ ಹೋಗುತ್ತೆ.
ಹೋಗ್ಬೋದು.
ಹೌದು,
ಅದು ನಮ್ಮ ಪ್ರತಿ ಹೆಜ್ಜೆನಲ್ಲೂ ಓ ನಾನು ರೆಸ್ಪಾನ್ಸಿಬಲ್ ಆಗಿರಬೇಕು ಅನ್ನೋದು ಬೆಳೀತಾ ಹೋಗುತ್ತೆ.
ಹೌದು ಹೌದು, ಇರಬೇಕು ಇರಬೇಕು, ಯಾರೋ ಒಬ್ಬರು ಆ ಡಿಫ್ರೆನ್ಸ್ ಮಾಡಬೇಕು, ಆ ಆಲೋಚನೆ ತಲೆಗೆ ಬರಬೇಕು ಒಂಥರ.
ಮೋಸ್ಟ್ಲಿ ಮಕ್ಳಿಗೆ ಬರಬೇಕು, because ಮುಂದೆ ಅವರು ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಮಕ್ಳಿಗೆ ಅದು ತುಂಬಾ ತಲೆಗೆ ನಾಟಬೇಕು, ಚಿಕ್ಕ ವಯಸ್ಸಿಂದ ಬರಬೇಕು.
ಎಸ್, ಅದು ಚಿಕ್ಕ ವಯಸ್ಸಿಂದನೇ ಬರೋದು ಭಾಳ ಅವಶ್ಯ. ಬರೀ ಎಲ್ಲ ಭೋಗಿಸುವುದು, ಎಲ್ಲ ದುಡ್ಡು ಕೊಡು ತಗೋ ಅನುಭವಿಸು ಬಿಸಾಕು.
ಅವೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ಇಲ್ಲ ಇಲ್ಲ, ಹಂಗಿಲ್ಲ.
ಹೌದು,
ಇಡೀ
ನೋಡಿ ಫ್ಲೋರಿಂಗ್ ನೋಡಿ, ಯಾವ ಇಟಾಲಿಯನ್ ಮಾರ್ಬಲ್ ಇಲ್ಲ, ಏನೂ ಇಲ್ಲ. ಏನಿದೆ ನಮ್ಮ ಕೋಟಾ ಸ್ಟೋರಿಂಗ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಒಂಥರ.
ಏನು ಫ್ಲೋರಿಂಗ್ ಇದು? Kota stone.
ಹೌದು, ಕೋಟಾ ಸ್ಟೋನ್.
ನ್ಯಾಚುರಲ್.
ಹಾಂ, 50 ರೂಪಾಯಿ ಸ್ಕ್ವೇರ್ ಫೀಟ್. ಇಟಾಲಿಯನ್ ಮಾರ್ಬಲ್ಗೆ 200 ರೂಪಾಯಿ ಕೊಡ್ತೀವಿ ಇಲ್ಲಾಂದರೆ ಸುಮ್ಮನೆ.
Very nice.
But ಎಷ್ಟು ಮುದ್ದಾಗಿ ಇದು ಕರೆಕ್ಟಾಗಿದೆ. ಈ ಥರ ಒಂದು ಮಣ್ಣಿಂದು ಬ್ರಿಕ್ಸ್ ಇರ್ಬೋದು, ಈ ಥರ ವುಡನ್ ಇದಿರ್ಬೋದು.
Okay, ಮರದ ಮೆಟ್ಲು
ಸೊ ಏನಾಯ್ತು, ಎಲ್ಲ ಡೆಕಾರು ಕೂಡ ಅದ್ರ ಸೂಟಬಲ್ ಆಗಿ ನಾವು ಮಾಡೋ ಯೋಚನೆ ಮಾಡ್ತೀವಿ. ಗಿಡ ನಾವು ಹೊರಗಡೆ ಗಿಡ ಇದೆ, ಮನೆ ಒಳಗೂ ಒಂದೆರಡು ಗಿಡ ಇಟ್ಕೊಂತೀವಿ. ಓಕೆ, ಈ ಥರ ಇಲ್ಲಿ ಹೊರಗಡೆ ಒಂದು ಸಣ್ಣ ಗಾರ್ಡನ್ ಇದೆ. ಬನ್ನಿ ಸರ್. ಎಸ್,
ನೋಡಿ, ಇದು ಮಾಮೂಲಿ ಕಲ್ಲಿದು.
ಇದು ನಮ್ ದನದ ಗೊಬ್ಬರ,
ಹೌದು,
ನಿಮ್ಮ ಫಾರ್ಮ್.
ನಮ್ ಇಲ್ಲಿಗೆ ತರ್ಸಿರೋದು, ಇಲ್ಲಿ
ಫಾರಮಿಂದ. ಹೌದು,
ಹೋಗಿ ಗಿಡಗಳು ನೋಡಿ, ಎಷ್ಟು
ಗಿಡಗಳಿಗೆ ಹಾಕಕ್ಕೆ.
ಸರಿ, ಇಲ್ಲ,
ಅದ್ಭುತವಾದ ಸ್ಪೇಸು ಹಿತ್ತಲಲ್ಲಿ. ನಾವು ಬೆಂಗಳೂರಲ್ಲಿ ಇದು ಇಮ್ಯಾಜಿನ್ ಮಾಡೋಕ್ಕೂ ಕಷ್ಟ ಈಗ.
Correct correct.
Great. ಏನೇನು ಬೆಳೆದಿರ್ತಾವು?
ಸೊ ಇಲ್ಲಿ ತರಕಾರಿಗಳು ಅಷ್ಟೇ, ಇವಾಗ ಎಲ್ರಿಗೂ ಇದೇ ತರ ಮನೆಯಲ್ಲಿ ಹಿತ್ಲಿರೋದ್ರಿಂದ ಎಲ್ಲಾರು ಬೆಳ್ಕೊಂತಾರೆ ಅವ್ರಿಗೇನ್ ಬೇಕೋ ತರಕಾರಿ. ಸೊ ಅದನ್ನ ಎಲ್ಲ ಇವಾಗ ಒಂದ್ ಗಿಡ ಪಪ್ಪಾಯ ಬಿಟ್ರೆ ಇಷ್ಟೊಂದ್ ಬಿಡತ್ತೆ, ಎಲ್ಲ ಮೆಸೇಜ್ ಹಾಕ್ತಾರೆ ಈ ತರ ನಮ್ಮನೇಲಿ ಇವಾಗ ಎಷ್ಟ್ ಎಕ್ಸೆಸ್ ಪಾಲಕ್ ಬೆಳ್ದಿದೀವಿ ಅಥವಾ ಮೆಂತ್ಯ ಬೆಳ್ದಿದೀವಿ, ಟೊಮೆಟೊ ಬಂದಿದೆ, ಇಂಥ ಕಡೆ ಇಲ್ಲಿ ಇಟ್ಟಿರ್ತೀವಿ, ಯಾರ್ ಬೇಕೋ ಬಂದ್ ತಗೊಳ್ಳಿ ಅಂತ.
ಟೊಮೆಟೊ ಬಂದಿದೆ.
ಸೊ ಅದು
ಸೊ ಆ ಥರ ಹೇಳಿದಾಗ ನೀವು ಕೆಲವು ಕಲೆಕ್ಟ್ ಮಾಡ್ತೀರಿ, ಇನ್ಯಾರೋ ಬಂದು ಕಲೆಕ್ಟ್ ಮಾಡ್ತಾರೆ.
ಖಂಡಿತ ಖಂಡಿತ ಖಂಡಿತ. ಅದಲ್ದಿರ ಇಲ್ಲಿ ಮನೆ ಹಿತ್ಲಲ್ದಿರ ಮತ್ತೆ ಈ ಕಾಮನ್ ಏರಿಯಾಸ್ ಇದೆಯಲ್ಲ ಅಲ್ಲೂ ಕೂಡ ಬೆಳೀತಾರೆ. ಹಾ, ಅದನ್ನು ಅಷ್ಟೇ, ಅದು ಅಲ್ಲಿ ಒಂದ್ ಕಡೆ ಹೇಳ್ತಾರೆ ಇವತ್ತು ಕಿತ್ತಿದೀವಿ, ಇಂಥ ಕಡೆ ಇಟ್ಟಿದೀವಿ, ಇಷ್ಟ್ ಬಂದಿದೆ, ಫಸ್ಟ್ ಕಮ್ ಫಸ್ಟ್, ಯಾರು ಬುಕ್ಕಿಂಗ್ ಮಾಡಕ್ ಆಗಲ್ಲ, ಯಾರು ಫಸ್ಟ್ ಹೋಗ್ತಾರೋ ಅವ್ರು ತಗೋಬೋದು ಅಷ್ಟೇ.
ಕಾಮನ್ ಆಗಿ. ಗ್ರೇಟ್.
ಏನಂದ್ರೆ ಈ ಸೆಲ್ಫಿಶ್ನೆಸ್ ಎಲ್ಲ ನನ್ಗೆ ಬೇಕು ಅಂತ ಬಂದ್ರೆ ಆಗಲ್ಲ, ಅಥವಾ ನಮ್ ವಸ್ತು ಬರೀ ನಾವು ಯೂಸ್ ಮಾಡ್ಬೇಕು ಅಂತ ಬಂದ್ಬಿಟ್ರೆ ಆಗಲ್ಲ. So this is beyond selflessness ಇದಷ್ಟೇ. ಈ ತರ ಒಂದ್ ಕಮ್ಯುನಿಟಿನಲ್ಲಿ ಲೈಕ್ ಮೈಂಡೆಡ್ ಪೀಪಲ್ ಇದ್ದಾಗ ಮಕ್ಕಳು ಅದನ್ನೇ ನೋಡಿ ನೆಕ್ಸ್ಟ್ ಕಲಿತಾರೆ,
ವೆರಿ ಇವೆಲ್ಲ ಅದನ್ನೇ ಕಲಿತಾ ಹೋಗ್ತಾರೆ.
ಇದೆಲ್ಲ ನಮ್ಗೆ ಏನಾಗಿದೆ ಅಂತಂದ್ರೆ, ಎಲ್ಲದರಲ್ಲೂ ಈಗ ನಾವು ಹೆಂಗೆ ಆರ್ಗ್ಯಾನಿಕ್ ನಮ್ಮದೇ ಹಸು ಫಾರಮ್ಮು, ನಮ್ಮದೇ ಹಾಲು ಅಲ್ಲಿಂದ ಮಾಡ್ತೀವಿ, ರೈತರು ಅಲ್ಲಿ ಊರ್ನವ್ರಿಗೆ ಹೆಂಗೆ ಅನುಕೂಲ ಮಾಡ್ಕೋಬೇಕು, ಎಲ್ಲರೂ ಹೆಂಗ್ ಚೆನ್ನಾಗಿರ್ಬೇಕು, ಈ ಥರ ಇರುವಾಗ ನಾವು ಇದೇ ಥರ ಒಂದು ಜೀವನ ನಡೆಸ್ತಿರುವಾಗ ಅದೇನಾಯ್ತು, ಆಟೋಮ್ಯಾಟಿಕ್ಲಿ ನಮ್ಮ ಎಲ್ಲ ಕೆಲಸಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ಪ್ರತಿಯೊಂದರಲ್ಲೂ ಅದು ರಿಫ್ಲೆಕ್ಟ್ ಆಗ್ತಾನೆ ಇರುತ್ತೆ ಒಂಥರ.
ರಿಫ್ಲೆಕ್ಟ್ ಆಗುತ್ತೆ.
ನಾವು ಎಸ್ ದುಡ್ಡು ಕಾಸು ಬಿಸ್ನೆಸ್ಸು ಎಲ್ಲ ಇಂಪಾರ್ಟೆಂಟ್ ಇಲ್ಲ ಅಂತಿಲ್ಲ, ಬಟ್ ಅದ್ರ ಒಟ್ಟಿಗೆ ಅದನ್ನ ಹೆಂಗೆ ಮಾಡ್ತಿದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಒಂಥರ. So I think that is helping overall.
The difference.
ಅದು ಓವರ್ ಆಲ್ ಇದು ಎಲ್ಲ ನಮ್ಮ ಅಪ್ಬ್ರಿಂಗಿಂಗ್ ಆ್ಯಂಡ್ ಎಲ್ಲರೂ ಎಲ್ಲ ಒಟ್ಟಿಗೆ ಹೆಂಗೆ ನಾವು ಲೈಫ್ ನಡೆಸ್ತಿದ್ದೀವಿ ಅದ್ರ ಪ್ರಕಾರನೇ ನಮ್ಮ ಕಂಪ್ನಿನೂ ನಡೀತಿದೆ ಅಷ್ಟೇ.
Very nice, very nice, very nice, super.
S, ಬನ್ನಿ. ಯಾ,
ನೀವು ಸಂಜೆ ಒಳ್ಳೆ ಮಳೆ ಬರುವಾಗ ಒಂದು ಕಾಫಿ ತಗೊಂಡು ಕುತ್ಕೊಂಡು ಆರಾಮಾಗಿ.
ಹೌದು, ಬ್ಯೂಟಿಫುಲ್ ಆಗಿರುತ್ತೆ.
ಸೊ ಇದು ಲಿವಿಂಗ್ ಈ ಥರ ಇರ್ತವೆ ನೀವು ಆದಷ್ಟು ಗೋಡೆಗಳು ಕಮ್ಮಿ.
ಹೌದು. ಅರವಿಂದ್ ಮಾಮ ಬಂದಿದಾರಾ?
ಸೊ ಇದೆಲ್ಲ ಮೊದಲೇ ಅವ್ರು ಮಾಡಿರ್ತಾರ, ನೀವು ಬಂದು ಮಾಡಿಸ್ಕೊತಾರ?
ಇಲ್ಲ, ಇದು ಆಲ್ರೆಡಿ ರೆಡಿ ಇತ್ತು. ಸಾಮಾನ್ ಮಾತ್ರ ನಾವು.
ಸೊ ಅವರ ಒಂದು ಪರಿಚಯ ಆದ್ಮೇಲಿಂದ ಏನೋ the way we approach life and things has been lil different, ಒಂಥರ ಬೇರೆ ಥರ. ಸೊ ಹಾಗೆ ಅಷ್ಟೆ.
ಅಲ್ಲ, ಅವ್ರವ್ರ ಬಿಲೀಫ್ ಸಿಸ್ಟಮ್, ಸಿ ನಂಬಿಕೆ ಇದೆಯಲ್ಲ, ಆಧ್ಯಾತ್ಮ ಮತ್ತು ನಂಬಿಕೆ ಇದೆಯಲ್ಲ, ಅವ್ರವ್ರ ವೈಯಕ್ತಿಕ ಅದು.
ಖಂಡಿತ. ಕರೆಕ್ಟ್, ಹೌದು, ಕರೆಕ್ಟ್
ಹೇಗೆ ಊಟ ಅವರಿಷ್ಟ ಅಂತಾರಲ್ಲ, ಹಾಗೆ ಆಧ್ಯಾತ್ಮ ಮತ್ತು ಧರ್ಮ ಅವ್ರವ್ರ ನಂಬಿಕೆ, ಅವ್ರು ಫಾಲೋ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಸೊ ನಾವು ಮೂಗ್ ತೋರಿಸ್ಲೂಬಾರ್ದು.
ಇಲ್ಲಿ 3.5 ಅಂದ್ರೆ ಅರ್ಧ ಸ್ಟಡಿ ಬೆಡ್ರೂಮ್ ಲೆಕ್ಕ ಬರುತ್ತೆ. 3 ಬೆಡ್ರೂಮ್ಸ್ ಬರುತ್ತೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದಿದೆ, ಮೇಲ್ಗಡೆ ಒಂದು ಇನ್ನೊಂದು ಲಿವಿಂಗ್ ರೂಮ್ ಇದೆ, ಮತ್ತೆ 2 ಬೆಡ್ರೂಮು, ಒಂದು ಸ್ಟಡಿ ರೂಮ್.
Yes sir, ಇದು ನಮ್ಮ ಫಸ್ಟ್ ಫ್ಲೋರು.
ಮೈಕಾ
ಇಲ್ಲಿ ಕೂಡ ಒಂದು ಬಾಲ್ಕನಿ ಇದೆ, ಟಿವಿ, ಒಂದು ರಿಕ್ಲೈನರ್ಸ್ ಇಲ್ಲಿ ಸುಮ್ಮನೆ ಒಂಥರ. ಎಸ್ ಸೊ ಹೌದು ಸರ್, ನನಗೆ ಒಂದು ಬೆಸ್ಟ್ ಫಾರ್ಮ್ ಆಫ್ ರಿಲ್ಯಾಕ್ಸೇಷನ್ ಅಂದರೆ ಟಿವಿ ಪಿಕ್ಚರ್ ನೋಡೋದೇ ನನಗೆ ಒಂದು ಮೇನ್ ಇದು ಒಂಥರ ಬೇಕಲ್ಲ ಸರ್.
ಟೈಮ್ ಸಿಗುತ್ತೆ ಟಿವಿ ನೋಡೋಕೆ ನಿಮಗೆ?
ಒಂಥರ ಸ್ಕೂಲಲ್ಲಂತೂ ಹೆಚ್ಚಿಗೆ ಓದಲಿಲ್ಲ, ಸೊ ಅಟ್ಲೀಸ್ಟ್ ಈ ಥರ ಕೆಲಸನ ಯಾರೇ ಆದರೂ ಹೆಂಗೆ ಮಾಡ್ಲಿಕ್ಕಾಯ್ತು, ಯಾವ ಥರ ಆ ಥರ ಮೈಂಡ್ ಜಾಸ್ತಿ ಓಡುತ್ತೆ ನನಗೆ ಒಂಥರ. ಟು ಸಿ ಈ ಥರ ಮಾಡ್ತಿದ್ದಾರೆ ಅವ್ರು, ಹೆಂಗೆ ಮಾಡ್ತಿದ್ದಾರೆ ಇದನ್ನು, ಏನು ಅವ್ರಿಗೇನು ಇನ್ಸ್ಪಿರೇಷನ್ ಇದು ಮಾಡಲಿಕ್ಕೆ, ಅದರಿಂದ ದುಡ್ಡು ಇರ್ಬೋದು, ಮತ್ತೊಂದು ಯಾವ ಥರ ಏನು ಅಂತನ್ಬಿಟ್ಟು. ಯಾಕಂದರೆ ಇರೋ ಒಂದು ಶಾರ್ಟ್ ಲೈಫ್ ನಮ್ಮೆಲ್ಲರಲ್ಲೂ ನಾವು ಎಷ್ಟು ಕಲಿತೀವೋ ಅಷ್ಟು ಒಂಥರ ಅಷ್ಟು will be profound ಅಂತ ಹೇಳ್ತಾರಲ್ಲ ಆ ಥರ. ಸೊ ಇಂಟ್ರೆಸ್ಟಿಂಗ್, ಎಲ್ಲರ ಲೈಫನ್ನು ಒಂಥರ it's very very interesting. ನಮ್ಮ ಲೈಫ್ನ ಕವರ್ ಮಾಡೋಕ್ಕೆ ಹಿಂಗೆ ಬಂದಿದ್ದೀರ ಇವತ್ತು. ಸೊ ಎನಿವೆ,
ಈ ವ್ಯೂ ಇದೆಯಲ್ಲ, ಇದು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ.
ಓ ಅಯ್ಯೋ, ವಾವ್, ಸೀರಿಯಸ್ಲಿ.
ಹೌದು, ಇಲ್ಲೇ ಒಂದು ಸಣ್ಣದು ಮಕ್ಕಳಿಗೆ ಪ್ಲೇ ಏರಿಯಾ ಇದೆ. ಸೊ ಮಗಳೆಲ್ಲ ಸ್ಕೂಲಿಂದ ಬಂದ್ಮೇಲೆ ಇಮಿಡಿಯೇಟ್ಲಿ ಹಾಗೆ ಹೊರಗಡೆ ಹೋಗ್ಬೋದು. ಎಲ್ಲ ಕಮ್ಯುನಿಟಿ ಮಕ್ಕಳೆಲ್ಲ ಇಲ್ಲೇ ಬರ್ತಾರೆ ಆಟ ಆಡ್ಲಿಕ್ಕೆ, ಸಣ್ಣ ಹುಡುಗರೆಲ್ಲ ಸ್ನೇಹಿತರಾಗ್ತಾರೆ.
ಎಲ್ಲ ಸ್ನೇಹಿತರಾಗ್ತಾರೆ. ಓಕೆ,
ಫುಟ್ಬಾಲ್ ಇದೆ, ಕ್ರಿಕೆಟ್ ಇದೆ, ಬ್ಯಾಡ್ಮಿಂಟನ್ ಇದೆ, ಸಂಗೀತ, ಡಾನ್ಸ್ ಇದೆ,
ಸಂಗೀತ, ಡಾನ್ಸು, ಯೋಗ,
ಎಲ್ಲ ಇದ್ರೊಳಗೆ ಇದೆ. ಈಗ
ಓವರ್ ಆಲ್ ಇದೆ, ಎಲ್ಲ ಥರ
ಪ್ರತಿಯೊಂದು.
ಟೀಚರ್ಸ್ ಇದಾರೆಲ್ಲ ಇಲ್ಲಿ.
ಜನನೂ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಎಲ್ಲ ಸಾಕಷ್ಟು. ನಾ ಅವಾಗೆ ಹೇಳ್ದಂಗೆ ಲೈಫಲ್ಲಿ ಸಾಕಷ್ಟು ಸಾಧನೆ ಮಾಡಿರೋ ಭಾಳ ಜನ ಸಿಗ್ತಾರೆ ಸರ್ ಇಲ್ಲಿ. ಓವರ್ ಆಲ್ ಅವ್ರನ್ನ ಮೀಟ್ ಮಾಡೋದು, ಒಬ್ಬೊಬ್ಬರನ್ನೂ ಅವ್ರವ್ರ ಜರ್ನಿ ತಿಳ್ಕೊಳ್ಳೋದೇ ಒಂದು ಭಾಳ ಇನ್ಸ್ಪೈರಿಂಗ್ ಒಂಥರ. ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಒಂದೊಂಥರ ಇದು ಮಾಡಿರ್ತಾರೆ ಒಂಥರ. ಅವ್ರಿಗೂ ಈ ಥರ ಥಿಂಕಿಂಗ್ ಇಷ್ಟ ಆಗೋರು ಒಂದಷ್ಟು ಜನ ಇಲ್ಲಿದ್ದಾರೆ. Overall very nice actually.
okay, ಇಟ್ಬಿಟ್ಟಿರಲ್ಲ ಇಲ್ಲಿ.
ಹುಡುಗರು ಆಟ ಆಡೋಕ್ಕೆ, ಮಗ ಕ್ರಿಕೆಟು, ಸೊ ಟ್ರೈನಿಂಗು ಅದು ಇದು ಅಂತ. ಸೊ ಎಲ್ಲರೂ ನಾವು ಎಲ್ಲ ಮಾಡಿದೀವಲ್ಲ, ಕಿಟ್ ತಗೊಂಡು ಇದೆಲ್ಲ ಪ್ರಾಕ್ಟೀಸ್ ಮಾಡಿ ಬ್ಯಾಟ್ ಸೀಸನ್ ಮಾಡಬೇಕು ಅಂತ. ಇಲ್ಲಿ ಆ್ಯಕ್ಚುಲಿ ಅಂಜು ಬಾಬಿ ಜಾರ್ಜ್ ಅವ್ರದ್ದು ಒಂದು ಒಲಿಂಪಿಕ್ ರಿಂಗ್ ಎಲ್ಲ ಇದೆ. ಸೊ ಪ್ರೊಫೆಷ್ನಲ್ ಟ್ರೈನಿಂಗ್ ಆಗುತ್ತೆ.
ಒಲಿಂಪಿಕ್ ಟ್ರೈನಿಂಗ್
ಇನ್ಫ್ಯಾಕ್ಟ್ ಮೊನ್ನೆ ನಮ್ಮ ಒಲಿಂಪಿಕ್ಸಲ್ಲಿ ಸಿಲ್ವರ್ ಗೆದ್ದವರು ಕೂಡ ಇಲ್ಲೇ ಟ್ರೈನಿಂಗ್ ತೊಗೊತಾ ಇದ್ರು. We were part of it here. Every day morning ನಾವು ಎಲ್ಲ ಹೋಗ್ತೇವೆ ಅಲ್ಲಿ. ಏನೋ ಫಿಟ್ನೆಸ್ಗೆ ಭಾಳ ಪ್ರಾಮುಖ್ಯತೆ ಇದೆ ಅಲ್ಲ ಒಂಥರ, ಒಂದು ಹೆಲ್ದಿ ಲೈಫ್ ಇದು ಮಾಡಬೇಕು ಅಂದರೆ, because ಜನರಲಿ ಏನಂತಂದ್ರೆ ಸಾಧನೆ, ದುಡ್ಡು ಇದೆಲ್ಲ ಭಾಳ very easily we related to success, related to the amount of money you made or whatever ಅಂತ. But that's not what it is. ಇದು ಹೆಂಗೆ ಅಂತಂದ್ರೆ ನೀವು ಎಷ್ಟು ಪೀಸ್ಫುಲ್ ಆಗಿದ್ದೀರಾ, ಎಷ್ಟು ಹೆಲ್ದಿ ಆಗಿದ್ದೀರಾ, ಯಾರ್ಯಾರೊಟ್ಟಿಗಿದ್ದೀರಾ, ಹೆಂಗಿದ್ದೀರಾ ಅನ್ನೋದು I think matters even more. ದುಡ್ಡು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಬಟ್ ಅದ್ರೊಟ್ಟಿಗೆ ಮೇರೇನು ಎಲ್ಲ ಒಂದು ಕಾಂಬಿನೇಷನ್ ಆಗಿದ್ರೇನೆ ವರ್ಕ್ ಆಗೋದು. ಅದೊಂಥರ ಒಂದು ಬಾಳೆ ಎಲೆ ಊಟ ಲೈಫು.
ಫುಲ್ ಟೆನ್ಷನ್ ಕೊಡ್ತಾರೆ ಸರ್.
ನೆನ್ನೆ ಅಚ್ಯುತ್ ಅವರು ಇದ್ರು ಪಾಪ ಆ್ಯಕ್ಚುಲಿ.
ಕ್ಲಾಪಿಂಗ್ ಈಗ.
ಸ್ಟಡಿ ರೂಮ್ ಇದೆ, ಅದು ನಾನು ಡಂಪ್ ಯಾರ್ಡ್ ಮಾಡಿದ್ದೀನಿ ಬಿಡಿ ಅದು.
ಓಕೆ,
ಸೊ ಇದು ಹಾ ಮಕ್ಳಿಗೆ ಅಂತ ಮಾಡಿರೋದು.
ಮಕ್ಕಳ ರೂಮಾ?
ಬಟ್ ಅವ್ರೇನು ಇಲ್ಲಿ ಮಲ್ಕೊಳ್ಳೋ ಹಾಗೆ ಯಾವುದು ಲಕ್ಷಣಗಳು ಕಾಣಿಸ್ಲಿಲ್ಲ. ಸೊ ಸದ್ಯಕ್ಕಿದು ಹಾಗೆ ಇದೆ. ಅವ್ರ ಫ್ರೆಂಡ್ಸ್ಗಳು ಅವರು ಇವರೆಲ್ಲ ಜೊತೆಗೆ ಬಂದಾಗ ಒಟ್ಟಿಗೆ ಇರ್ತಾರೆ. ಆ್ಯಕ್ಚುಲಿ ನಮಗೆ ಮಗ ಮಾತ್ರ ಇದ್ದಿದ್ದು. ಸೊ ಈಗ ಒಂದು ಲಾಸ್ಟ್ ಇಯರ್ ನಾವು ನಮ್ಮ ಮಗಳನ್ನ ದತ್ತು ತಗೊಂಡ್ವಿ.
ಓ ಕೃಷ್ಣ,
ಕೃಷ್ಣ, ಹಾ, ಹೆಣ್ಮಗು ಬೇಕು ಅಂದ್ಬಿಟ್ಟು ಖಾರ ಸೆಂಟ್ರಲ್ ಅಡಾಪ್ಷನ್ ಏಜೆನ್ಸಿ ಇದೆಯಲ್ಲ ಡೆಲ್ಲಿನಲ್ಲಿ, ಸೊ ಅಲ್ಲಿ ನಾವು ಇವಾಗ 4 ಇಯರ್ಸ್ ಮುಂಚೆ ರಿಜಿಸ್ಟರ್ ಮಾಡಿಸಿ, ಕೋವಿಡ್ ಎಲ್ಲ ಇಂದ ಲೇಟ್ ಆಗಿ, actually generally waiting time is 24 months ಅಂತ ಹೇಳ್ತಾ ಇದ್ರು, 2 ಇಯರ್ಸ್ ಅಂತ.
2 ಇಯರ್ಸ್
ಸೊ ನಮ್ಮ ಮಗಂಗೆ ಒಂದು 5 ವರ್ಷ ಇರೋವಾಗ ನಾವು ರಿಜಿಸ್ಟರ್ ಮಾಡಿಸಿದ್ವಿ. 5-6 ವರ್ಷ ಇತ್ತು ಅವ್ನಿಗೆ ಅವಾಗ. ಬಟ್ ಕೋವಿಡ್ ಎಲ್ಲ ಬಂದು ಅದು ಡಿಲೇ ಆಗಿ 2 ವರ್ಷ ಇರೋದು 4 ವರ್ಷ ಆಗೋಯ್ತು.
ಹೋದ ವರ್ಷ ಸಿಕ್ಕಿದ್ವಿ ನಾವು.
ಸೊ ಲಾಸ್ಟ್ ಇಯರ್ ಅವಳನ್ನ ನಾವು ಕರ್ಕೊಂಬಂದ್ವಿ ಮನೆಗೆ. ಅವಳು ಬಂದ್ಲಲ್ಲ, ಆಸೆಯಾಗಿ ಮಗ ಮಗಳೆಲ್ಲ ಮಲ್ಕೊಂಡ್ಲಿ ಈ ಥರ ಅಂದ್ಬಿಟ್ಟು ಒಂದು ಅರೇಂಜ್ ಮಾಡಿದ್ವಿ. ಬಟ್ ಆಮೇಲೆ ಜೊತೆಲೇ ಮಲ್ಕೊಳ್ಳೋಣ ಅಂತ ಇವಾಗ ಇನ್ನೊಂದು ಡಾರ್ಮೆಟ್ರಿ ಅರೇಂಜ್ಮೆಂಟ್ ಮಾಡ್ಕೊಂಬಿಟ್ಟಿದೀವಿ ನಮ್ಮ ರೂಮಲ್ಲೇ ಸಾಲಕ್ಕೆ.
ನಿಮ್ಮ ರೂಮಲ್ಲಿ. ಓ
ಸೊ ನಾವು ಇಲ್ಲಿ ಎಲ್ಲ ಧಾಂದ್ಲೆ ಇಲ್ಲೇನೆ.
ಸರ್, ತಮಾಷೆಗೆ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಹೇಳಿ ಸರ್.
ತೋಟದಪ್ಪನವ್ರು ಛತ್ರ ಮಾಡ್ಕೊಂಡ್ಬಿಟ್ಟಿರೋ.
ಸೊ ಹಿಂಗೆ ಇವಾಗ ನಾವು ನಮ್ದು ಅರೇಂಜ್ಮೆಂಟ್.
ವೆರಿ ನೈಸ್, ವೆರಿ ನೈಸ್. ನನ್ನ ಹೆಂಡ್ತಿನೇ ಹೇಳ್ತಿರ್ತಾಳೆ, ನಾವು ಮಕ್ಕಳಿಗೋಸ್ಕರ ಒಂದು ರೂಮ್ ಮಾಡ್ಬೇಕು, ರೂಮ್ ಮಾಡ್ಬೇಕು. ನಾನು ಹೇಳ್ತೀನಿ, ಎಲ್ಲಿ ಮಲ್ಕೋತಾರೆ ಅವರು? ಮಲ್ಕೋಲ್ಲ ನಮ್ಮ ಹತ್ರನೇ.
ಹೌದು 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 ಹೌದು, ಕರೆಕ್ಟ್.
ಯಾಕಂದ್ರೆ ನನ್ನ ಮಗಳು ನನ್ ಬಿಡಲ್ಲ, ನನ್ನ ಮಗ ಬಿಡಲ್ಲ.
ಅದೇ ಆಸೆಗೆ ನಾವು ಹಂಗೆ, ಹಾ, ಅದೇ ಆಗಿರೋದು.
ಜೊತೆಲಿದ್ರೆ ಅದೊಂದು ಬೇರೆ ಅಫೆಕ್ಷನ್, ಒಂದು ವಾಮ್ತ್ ಸರ್ ಅನ್ಸತ್ತೆ. ಆಮೇಲೆ ಆಲ್ಸೋ ಏನೋ ಹೊರಗಡೆಯಿಂದ ಬಂದಿದ್ದಾಳೆ, ಸೊ ಅವ್ರಿಗೆ ಇನ್ನೂ ಒಂಚೂರು ಹೆಚ್ಚಿಗೆ ಪ್ರೀತಿ ತೋರಿಸ್ಬೇಕು ಅನ್ನೋದು ನಮ್ಮಲ್ಲೂ ಇರುತ್ತಲ್ಲ ಒಂಥರ. ಸೊ ಅದಕ್ಕೆ ಒಟ್ಟಿಗೆ ಇರೋಣ ಅಂತ ಅಂದ್ಬಿಟ್ಟು.
ಕ್ಷಮಿಸಿ, ಯಾಕೆ ಅಂತ ಕೇಳ್ಬೋದು? ಲೈಕ್
ಅಂದ್ರೆ ಆ ಥರ ಏನಿಲ್ಲ ಸರ್, ಇನ್ ಜನರಲ್
ಯಾರ್ ಮಕ್ಳು ಮಗು
ಹೆತ್ತರೆ ಮಕ್ಕಳು ಅಂತಲ್ಲ.
ಪ್ರಿಸೈಸ್ಲಿ.
ಮಕ್ಳು ಅಂತಿಲ್ಲ, ಕರೆಕ್ಟ್. ಹೆಣ್ಮಗು ಬೇಕು ಅನ್ನೋದಿತ್ತು. ಮಗ ಒಬ್ನೇ ಆಗ್ತಾನೆ ಅನ್ನೋದು ಒಂದು ಕನ್ಸರ್ನ್ ಇತ್ತು ತಲೆನಲ್ಲಿ. ಇನ್ನೊಂದು ಮಗು ಬೇಕು ಅನ್ನೋದೊಂದಿತ್ತು. ಅದನ್ನ ಸ್ವಲ್ಪ ಅಂದ್ರೆ ತಲೆಲಿತ್ತು ಈ ತರ ಅಡಾಪ್ಷನ್ ಥ್ರೂ ಹೋಗ್ಬೇಕು ಅಂತ. ಬಟ್ ಆಕ್ಸೆಪ್ಟೆನ್ಸ್ ಬರೀ ನಮಗ್ ಮಾತ್ರ ಅಲ್ಲ ಅಲ್ವಾ, ನಮ್ಮ ಮನೇಲಿರೋರ್ಗೆ ಎಲ್ರಿಗೂ ಆಗ್ಬೇಕು. ಬಟ್ ನಮ್ಗಿದ್ದಿದ್ದ ಫಿಯರ್ನ ಒಂದೇ, I mean ನಾವು ಹೇಳಿದ ತಕ್ಷಣ ಆ್ಯಕ್ಚುಲಿ ಎರಡು ಕಡೆನೂ ನಮ್ಮ ತಂದೆ ತಾಯಿ ಇರ್ಬೋದು, ಇವ್ರ ತಂದೆ ತಾಯಿ ಇರ್ಬೋದು, ಒಂದೇ ಸತಿಗೆ ಅಷ್ಟು ಖುಷಿ ಖುಷಿಯಾಗಿ ಒಪ್ಕೊಂಡ್ಬಿಟ್ರು. ನಮ್ಗಿದ್ದಿದ್ದ ಹಿಂಜರಿಕೆಯಲ್ಲಿ ಎಳ್ಳಷ್ಟು ಅವ್ರು ಎಕ್ಸ್ಪ್ರೆಸ್ ಮಾಡಲಿಲ್ಲ. ಸೊ ಒಂದೇ ಸತಿಗೆ ಅದನ್ನು ಅವ್ರ ಕಡೆಯಿಂದನೂ ಇಲ್ಲ, ತಂದ್ರೆ ಹೆಣ್ಮಗುನೇ ಬರಬೇಕು ಮನೆಗೆ ಅಂತ.
Okay, go ahead.
ಸೊ ಆ ಒಂದು ನಾವು ಅಕ್ಸೆಪ್ಟ್ ಮಾಡ್ತೀವ ಅನ್ನೋದು ಡೌಟ್ಸ್ ಎಲ್ಲ ಒಂದೇ ಸತಿ ಕ್ಲಿಯರ್ ಆಗೋಯ್ತು. Because ನಮ್ದು ಮಾತ್ರ ಅಲ್ಲ ಅಲ್ಲ, ಪರ್ಸ್ನಲಿ ಒಂದು ಮಗು ಬಂದ್ರೆ ಅದು ಮನೇಲಿರೋರು ಎಲ್ರದ್ದು ಆಗತ್ತೆ. ಸೊ ಅದೆಲ್ಲ ಯೋಚನೆ ಮಾಡಿ ಕೊನೆಗೆ ಆ್ಯಕ್ಚುಲಿ ಅವ್ನಿಗೆ 5-6 ವರ್ಷ ಇರೋವಾಗ ನಾವು ರಿಜಿಸ್ಟರ್ ಮಾಡಿಸಿದ್ವಿ. ಅದು ಕೋವಿಡಿಂದ ಅದು ನಿಧಾನ ಆಗಿ ಅಫ್ಕೋರ್ಸ್ ಲಾಸ್ಟ್ ಇಯರ್ ಬಂದ್ಲು.
ನೀವು ಹೇಳ್ದಂಗೆ ಮಕ್ಕಳು ನಮ್ಮವರೇ ಆಗ್ಬೇಕು ಅಂತೇನಿಲ್ಲ, it's just the feeling, ಭಾವನೆ. ಈಗ ನಾವು ಎಷ್ಟು ನಿಮ್ಮ ನಮ್ಮವರು ಅಂತ ಅನ್ಕೊಂತೀವಿ ಅಷ್ಟೇ ನಮ್ಮವ್ರು ಆಗ್ತೀರ ನೀವು, ಅಷ್ಟೇನೆ ಒಂಥರ. ಮಗಳಾಗ್ಬೋದು, ಮಗ ಆಗ್ಬೋದು, ತಂದೆ ಆಗ್ಬೋದು, ಫ್ರೆಂಡ್ ಆಗ್ಬೋದು, ಇನ್ನೊಂದು ರಿಲೇಷನ್ ಆಗ್ಬೋದು, ಯಾವುದೇ ಆದ್ರೂ ಅಷ್ಟೇ ಒಂಥರ.
ಅಂದ್ರೆ ನಾವು ಮೆಂಟಲಿ ರೆಡಿ ಆಗ್ಬಿಟ್ಟಿದ್ವಿ. ನಮ್ಗೇನ್ ಕಳ್ಸಲ್ಲ ಅಲ್ವಾ, ಯಾರು ಎಲ್ಲಿದ್ದಾರೆ ಯಾರು ಇಂಥವ್ರು ಅಂತ ಏನು ಗೊತ್ತಿರಲ್ಲ ನಮ್ಗೆ, ಏನು ಗೊತ್ತಿರಲ್ಲ.
So ಗೊತ್ತೇ ಇರಲ್ಲ. ಸೊ ಅದೇ ಇದರಲ್ಲಿರುವಂಥ clause.
ಬ್ಲೈಂಡ್.
ಹೌದು,
ಆ್ಯಂಡ್ ನಮಗೆ ಅದರಲ್ಲಿ ಆಪ್ಷನ್ ಇದೆ, ನೀವು ಚೂಸ್ ಮಾಡ್ಬೋದು ಬೇಕಾದ್ರೆ 1 2 3 3 ತನಕ ಚೂಸ್ ಮಾಡ್ಬೋದು ಅಂತ.
ಅಲ್ಲ ಒಟ್ಟಿಗೆ ಅಲ್ಲ, ಅದು ಬೇರೆ ಪ್ರಾಸೆಸ್ ಬೇರೆ ಇದೆ.
ಒಟ್ಟಿಗೆ ಎಲ್ಲ ಈಗ ಒಂದ್ಸತಿ ತೋರಿಸ್ತಾರೆ ಒಬ್ಬರನ್ನ, ಅದು ನಿಮಗೆ ಫಾರ್ what ever reason ಬೇಡ ಅನ್ಸಿದ್ರೆ ಇನ್ನೊಬ್ಬರನ್ನ ತೋರಿಸ್ತಾರೆ, ಮತ್ತೊಬ್ಬರನ್ನ ತೋರಿಸ್ತಾರೆ ಅಂತ. ನಮ್ಗೆ ಆ ಥರ ಎಲ್ಲ ಏನಿರಲಿಲ್ಲ, ಯಾರು ಸಿಗ್ತಾರೋ ಪಾಲಕ್ ಬಂದಿದ್ದು ಪಂಚಾಮೃತ, ದೇವ್ರು ಏನು ಕೊಡ್ತಿದ್ದಾನೆ, ನಮ್ಮ ಭಾಗ್ಯಕ್ಕೆ ಏನು ಬಂದಿದೆ ಅವರು ಅಂತ ಅಂದ್ಬಿಟ್ಟು ಅಂತ.
So love at first sight ಅಷ್ಟೇ.
ಅಷ್ಟೇ ಅಷ್ಟೇ, ನಾವು ಅದು ಡಿಸೈಡ್ ಆಗಿದೆ, ಏನನ್ನ ಬರ್ಲಿ.
Any sight is love.
Very nice,
So ಬಂದ್ಮೇಲೆ ಅವ್ರ ಲೈಫ್ ಹ್ಯಾಸ್ ಚೇಂಜ್ ಟೋಟಲಿ ಒಂಥರ. She is a darling ಎಲ್ಲರಿಗೂ ಕೂಡ ಏನೋ ಅಷ್ಟೇ ಇದು ಒಂಥರ.
Full of energy, full of energy.
ಪ್ರತಿಯೊಬ್ಬರು ಸ್ಕೂಲಲ್ಲಿ ಇರ್ಬೋದು, ನಮ್ಮ ಕಮ್ಯುನಿಟಿಲಿ ಇರ್ಬೋದು, ಮನೇಲಿ ಇರ್ಬೋದು, ಎಲ್ಲ ಕಡೆ ಏನೋ ಅವ್ರದ್ದೇ ಆದಂಥ ಒಂದು ಇದು.
ಇಲ್ಲಿ ಇವಾಗ ಎಲ್ಲಾರು ನಮ್ಮ ಮಗಳು ಕೃಷ್ಣ ಅಂತ ಯಾರು ಹೇಳಲ್ಲ. ಇವ್ರು ಕೃಷ್ಣ ಅವ್ರ ಅಮ್ಮ, ಇದು ಕೃಷ್ಣ ಅವ್ರ ಅಪ್ಪ, ಅವಳೇ ಫೇಮಸ್ ಇಲ್ಲಿ. ಇಲ್ಲಿರ್ಬೋದು, ಸ್ಕೂಲಲ್ಲಿ ಇರ್ಬೋದು. ಸ್ಕೂಲಲ್ಲಿ ರಜದಲ್ಲಿ ಅವ್ರ ಪ್ರಿನ್ಸಿಪಲ್ ಎಲ್ಲ ವಿಡಿಯೋ ಕಾಲ್ ಮಾಡಿ ನೋಡ್ತಾರೆ, ಕೃಷ್ಣನ್ ತೋರ್ಸಿ ಅಂತ. ಅವಳ ಆ ತರ full of love and affection ಅವಳು.
very good, wow, great,
ನಾನು ಇದನ್ನ ಎಲ್ಲೂ ಕೇಳಿಲ್ಲ.
very nice.
ನೋಡಿ, ಕೃಷ್ಣ ಬಂದ್ಲು ಅಂತ CK Chandru sir ನಮ್ಗೊಂದು ಕೃಷ್ಣನ್ ಕಳ್ಸ್ಕೊಟ್ರು. ಹೌದು, ಚಂದ್ರು ಅವ್ರ ಗಿಫ್ಟ್ ಇದು, ಬಹಳ ಇಷ್ಟ. ಸೊ ಅದಕ್ಕೆ
Character is the first beauty. ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರ್, ವ್ಯಕ್ತಿತ್ವ, ಅದು ಗುಣನೇ ಮೊದಲ ಲಕ್ಷಣ ಸೌಂದರ್ಯ. ಇಲ್ಲೊಂದು ಉಪಹಾರ. ನೀವೆಲ್ಲರೂ ಹೇಳ್ತಾ ಇರ್ತೀರ, ಪರಮ್ ನಿನಗೆ ಮಾನ ಮರ್ಯಾದೆನೇ ಇಲ್ಲ, ಎಲ್ಲ ಕಡೆ ಹೋಗ್ತೀಯ ಚೆನ್ನಾಗಿ ತಿಂತೀಯ ಅಂತ. ಅದು ಬಟ್ ಅವ್ರು ಮೊದಲೇ ಹೇಳಿದ್ರು ಟಿಫನಿಗೆ ಇಲ್ಲಿ ಬರಬೇಕು ಅಂತ.
ಬರ್ಲೇಬೇಕು ಸರ್. ಮತ್ತೆ ಇದೇನು, ಪ್ಲೀಸ್ ಬನ್ನಿ ಸರ್, welcome sir, ಬನ್ನಿ. ಈಗ ಕ್ಯಾಮ್ರಾ ಆಫ್ ಮಾಡುವ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.